ವಾಹನ ಡಿಕ್ಕಿ ಹೊಡೆದು ಗಾಯಗೊಂಡಿದ್ದ ಹೋರಿಗೆ ಸ್ಥಳೀಯರು ಸೇರಿ ಉಪಚರಿಸಿ ಆರೈಕೆ ಮಾಡಿ ಸುಳ್ಯದ ಪಶುಪಾಲನಾ ಇಲಾಖೆಯ ವತಿಯಿಂದ ಚಿಕಿತ್ಸೆ ಕೊಡಿಸಿದ ಘಟನೆ ದಕ್ಷಿಣ ಕನ್ನಡ Sampaje ಗ್ರಾಮದ ಚೌಕಿಯಲ್ಲಿ ಸೆಪ್ಟೆಂಬರ್ 5ರಂದು ಸಂಭವಿಸಿದೆ. ಸೆಪ್ಟೆಂಬರ್ 4ರಂದು ಬೆಳಗ್ಗೆ ರಸ್ತೆ ದಾಟುತ್ತಿದ್ದ ಹೋರಿಯೊಂದಕ್ಕೆ ವಾಹನ ಡಿಕ್ಕಿ ಹೊಡೆದು ಕೊಂಬು ಮುರಿದು ಗಾಯಗೊಂಡಿತ್ತೆನ್ನಲಾಗಿದೆ. ಇದನ್ನು ಗಮನಿಸಿದ ಸ್ಥಳೀಯರಾದ ಧರ್ಮಪಾಲ ಚೆಂಬು, ಗಣೇಶ್ ಆಚಾರ್ಯ ಸೇರಿದಂತೆ ಮೊದಲಾದವರು ಸ್ಥಳೀಯರು ಸೇರಿಕೊಂಡು ಕೊಡಗು Sampaje ಪಶುವೈದ್ಯಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಯಿಸಿ ಚಿಕಿತ್ಸೆ ಕೊಡಿಸಿದ್ರು. ಸೆಪ್ಟೆಂಬರ್ 5ರಂದು ಬೆಳಗ್ಗೆ ಹೋರಿ Sampajeಯ ಕೈಪಡ್ಕದ ರಸ್ತೆ ಬದಿಯಲ್ಲಿ ಮಲಗಿತ್ತು. ಇದನ್ನ ಗಮನಿಸಿದ ಸ್ಥಳೀಯರು ಸೇರಿ ಸುಳ್ಯದ ಪಶುಪಾಲನಾ ಇಲಾಖೆಗೆ ಕರೆ ಮಾಡಿ ವಿಷಯ ತಿಳಿಸಿದ್ರು. ಬಳಿಕ ಸುಳ್ಯದಿಂದ ವೈದ್ಯಾಧಿಕಾರಿಗಳು ಆಗಮಿಸಿದ ಬಳಿಕ ಸ್ಥಳೀಯರ ಸಹಕಾರದಿಂದ ಹೋರಿಗೆ ಚಿಕಿತ್ಸೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಪಶುಪಾಲನಾ ಇಲಾಖೆಯ ವೈದ್ಯಾಧಿಕಾರಿ ನಾಗರಾಜ್, ಸಿಬ್ಬಂದಿಗಳಾದ ಪ್ರಜ್ವಲ್, ಶ್ರೀವತ್ಸ, ಸ್ಥಳೀಯರಾದ ಧರ್ಮಪಾಲ, ಗಣೇಶ್ ಆಚಾರ್ಯ, ಮನು, ವಿನು ಕೈಪಡ್ಕ, ಶರತ್ ಕೀಲಾರ್ Sampaje, ಪ್ರಮೋದ್ ಕೈಪಡ್ಕ ಮೊದಲಾದವರು ಸಹಕರಿಸಿದರು.
ಅದೇ ಮಡಿಕೇರಿ ತಾಲೂಕು ಚೆಂಬು ಗ್ರಾಮದ ಧರ್ಮಪಾಲ್ ಎಂಬುವರು ನಮಗೆ ಕೇಸ್ ಬುಕ್ ಮಾಡಿದ್ದಾರೆ 1962ಗೆ.
ಚೆಂಬು ಗ್ರಾಮ ಧರ್ಮಪಾಲ
ಅದು ತಕ್ಷಣ ನಮಗೆ ಇದು ಬಂದ ತಕ್ಷಣ, ಮೆಸೇಜ್ ಬಂದ ತಕ್ಷಣ ನಾವು ಅಲ್ಲಿಂದ ಸುಳ್ಯದಿಂದ ಹೊರಟಿದ್ದೀವಿ. ಗಾಡಿಯಲ್ಲೆಲ್ಲ ಸಜ್ಜೀಕರಣಗಳೊಂದಿಗೆ ಹೊರಟಿದ್ದೇವೆ. ಹೊರಟು ಬಂದಾಗ ನಾವಿಲ್ಲಿ ಸಿವಿಯರ್ ಒಂದು ಆಕ್ಸಿಡೆಂಟ್ ಕೇಸನ್ನು ನಾವು ನೋಡಿದ್ದೀವಿ. ಇಲ್ಲಿ ಬಂದು ನೋಡಿಬಿಟ್ಟು ಅದಕ್ಕೆ ಅಗತ್ಯ ಎಲ್ಲ ಚಿಕಿತ್ಸೆಗಳನ್ನು ಮಾಡಿದ್ದೇವೆ. ತುಂಬ ಗಾಯಗಳಾಗಿದೆ, ಅದಕ್ಕೆಲ್ಲ ಫ್ರ್ಯಾಕ್ಚರೆಲ್ಲ ಆಗಿದೆ. ಅದಕ್ಕೆ ಚಿಕಿತ್ಸೆಯನ್ನೆಲ್ಲ ನಾವು ಕೊಟ್ಟಿದ್ದೀವಿ. ಇಲ್ಲ ಮತ್ತು ಔಷಧಿಗಳನ್ನೆಲ್ಲ ಹಚ್ಚಿ ಉಪಚಾರಗಳನ್ನು ಮಾಡಿದ್ದೀವಿ.
ಜನಗಳ ಸಹಕಾರ.
ಜನ ಸಹಕಾರ ತುಂಬ ಚೆನ್ನಾಗಿದೆ. ಇದರಿಂದ ಎಲ್ಲ ಸೇರಿದ್ದಾರೆ ಜನ ತುಂಬ. ಅದೇ ಈ 1962 ಪಶು ಸಂಜೀವಿನಿ ಅಂತ ಹೇಳುವಂಥದ್ದು ಸರ್ಕಾರದ ಒಂದು ಒಂದು ಇಂಥ ಜನಗಳಿಗಿದ್ದಂಥ ಒಂದು ಅದೇ ಸ್ಕೀಮ್ ಇದು, ರೈತರಿಗೆ ತುಂಬ ಪ್ರಯೋಜನ ಆಗಿರುವಂಥ ಒಂದು ಸ್ಕೀಮ್ ಇದು.
ಗೋ ಸಂರಕ್ಷಣಾ ವಿಭಾಗ ಹೌದು,
ಅದನ್ನು ಪರಮಾವಧಿ ಪ್ರಯೋಜನ ಪಡಿಸಿಕೊಳ್ಬೇಕಂತೇಳಿ ವಿನಂತಿ ಮಾಡಿ.
ವಿನಂತಿ ಮಾಡ್ತೀನಿ.
ಈಗ ಯಾವ ನಂಬರಿಗೆ ಈಗ ಕರೆ ಮಾಡಿದರೆ ಒಂದು?
ಕರೆ ಮಾಡಿದ 1962 ಅಂತ ಹೇಳೋ ನಂಬರಿಗೆ ನೀವು ಕರೆ ಮಾಡಬೇಕದು. ಅದರ ಕಾಲ್ ಸೆಂಟರ್ ಬೆಂಗಳೂರಿನಲ್ಲಿರ್ತದೆ. ಅದು ಕೂಡಲೇ ಬುಕ್ ಆಗ್ತದೆ ನಿಮಗೆ. ಅದು ಬುಕ್ ಆದ ತಕ್ಷಣ ನಮಗೆ ಮೆಸೇಜ್ ಬರ್ತದೆ. ಮೆಸೇಜ್ ತಕ್ಷಣ ನಮ್ಮ ಗಾಡಿ ಎಲ್ಲ ಸಜ್ಜೀಕರಣಗಳು ಹೊರಡುತ್ತೆ. ಅಲ್ಲಿ ಹೋಗಿ ಅದೇ ಜಾಗದಲ್ಲಿ ಕೃಷಿಕರು ಎಲ್ಲಿ ಸಮಸ್ಯೆಗಳಿದೆ, ಕೃಷಿಕರ ನಾವು ಅಂಗಳಕ್ಕೆ ಹೋಗಿ, ಅಂದರೆ ಹಟ್ಟಿ ಹತ್ತಿರ ಹೋಗಿ ನಾವು ಚಿಕಿತ್ಸೆ ಕೊಡ್ತೇವೆ.
ಸದ್ಯದ ಪರಿಸ್ಥಿತಿ ಹೇಗಿದೆ ಸರ್ ಈಗ ಹಸುದು?
1962ರಲ್ಲಿ ನಮಗೆ ಸುಳ್ಯ ತಾಲೂಕಲ್ಲಿ ತುಂಬ ರೆಸ್ಪಾನ್ಸ್ ಉಂಟು ಜನಗಳದ್ದು. ನಮಗೆ ಬೆಳಿಗ್ಗೆ 9 ಗಂಟೆ ಹೊರಟ್ರೆ ನಾವು ಸಂಜೆ 5 ಗಂಟೆವರೆಗೂ ಕೆಲಸ ಮಾಡಿದರೆ ನಮಗೆ ಮುಗಿಯುವುದಿಲ್ಲ, ಅಷ್ಟು ಕೆಲಸ ಉಂಟು ನಮಗೀಗ. ಗೊತ್ತಿಲ್ಲ, ಸುಳ್ಯ ತಾಲೂಕು ತುಂಬ ದೊಡ್ಡ ತಾಲೂಕು.
ಅಂದರೆ ಈಗ ಸುಳ್ಯದಿಂದ ಈ ಸಂಪಾಜಿಯವರೆಗೆ ಇಷ್ಟು ದೂರ ಬಂದು ಆ ಒಂದು ಅಪಘಾತ ಆದಂಥ ಒಂದು ಎತ್ತಿಗೆ ಶುಶ್ರೂಷೆ ಮಾಡಿದ್ದೀರಾ.
ಹೌದೌದು ಹೌದೌದು.
ಈ ಶುಶ್ರೂಷೆ ಮಾಡಿದಂಥ ಎತ್ತಿನ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ತಿಳಿಸ್ಬೇಕು ನೀವು.
ಅದು ಸ್ವಲ್ಪ ಕಾಲಿಗೆ ಸ್ವಲ್ಪ ಫ್ರ್ಯಾಕ್ಚರ್ ಇದೆ, ಗೊತ್ತಾಯ್ತಲ್ಲ, ಅದು ಸ್ವಲ್ಪ ಸೀರಿಯಸ್ ಇರುವಂಥದ್ದು. ಗಾಯಗಳೆಲ್ಲ ವಾಸಿ ಆಗ್ತದೆ, ತೊಂದರೆ ಇಲ್ಲ. ಕೊಂಬು ಕೂಡ ತುಂಡಾಗಿಬಿಟ್ಟಿದೆ, ಬುಡದಲ್ಲೇ ತುಂಡಾಗಿದೆ. ಅದರೆಲ್ಲ ಬ್ಯಾಂಡೇಜ್ ಎಲ್ಲ ಮಾಡಿದ್ದೀವಿ, ಔಷಧಿಗಳನ್ನೆಲ್ಲ ಕೊಟ್ಟಿದ್ದೇವೆ, ಅಗತ್ಯ ಇರೋ ಮಾತ್ರೆಗಳನ್ನು ಔಷಧಿಗಳನ್ನು ಕೊಟ್ಟಿದ್ದೀವಿ, ಅದು ವಾಸಿ ಆಗ್ತದೆ. ಫ್ರ್ಯಾಕ್ಚರ್ನ ಸ್ವಲ್ಪ ಸಮಸ್ಯೆ ಇರುವಂಥದ್ದು.
ಈಗ ನಿಮ್ಮೊಟ್ಟಿಗೆ ಬಂದಂಥ ನಿಮ್ಮ ಸಹ ಸಿಬ್ಬಂದಿಗಳನ್ನು ಕೂಡ
ಇದು ನನ್ನ ಹೆಸರು ಡಾಕ್ಟರ್ ನಾಗರಾಜ್ ಅಂತ, ನಾನು ಪಶುಸಂಜೀವಿನಿ ಪಶುವೈದ್ಯ. ಇದೇ ರೀತಿ ನಮ್ಮ ಪ್ಯಾರಾವೆಟ್ ಇವರು ಶ್ರೀವತ್ಸ್ ಅಂತೇಳಿ, ಇವರು ನಮ್ಮ ಡ್ರೈವರ್ ಪ್ರಜ್ವಲ್ ಬರಮೇಲ್ ಅಂತೇಳಿ.
ಪ್ರಜ್ವಲ್ ಬರಮೆ.
ತುಂಬ ಧನ್ಯವಾದಗಳು sir.
Okay, thank you, thank you.
Madikeri ಹೋಗುವ ಸಂದರ್ಭದಲ್ಲಿ ಗ್ಯಾರೇಜಿಗೆ ಬರುವಾಗ ಗಣೇಶನ ಹೇಳಿದರು, ಗ್ಯಾರೇಜ್ ಮಾಲಕರಾದ ಗಣೇಶನವರು ಹೇಳಿದರು, ಹೀಗೀಗೆ ಒಂದು ಎತ್ತಿಗೆ ಆಕ್ಸಿಡೆಂಟ್ ಆಗಿದೆ. ಹಾಗೆ ನೋಡುವಾಗ ಬೇಜಾರಾಯಿತು. ಅದು ಅವರ ಗ್ಯಾರೇಜಲ್ಲಿ ಬಂದು ಮಲಗಿತು, ಇವರಿಗೆ ಕೆಲಸ ಮಾಡೋದಕ್ಕೂ ಅಸಾಧ್ಯವಾಗಿತ್ತು. ಹಾಗೆ ನಾನೇನು ಮಾಡಿದೆ, ಸಂಪಾಜೆಗೆ ಹೋಗಿ ಅಲ್ಲಿಗೆ ಹೋಗುವಾಗ ವೈದ್ಯಾಧಿಕಾರಿಗಳು ಹೇಳುವಾಗ ಕನ್ನಡ ಜಿಲ್ಲೆ ಆದರೂ ಪರವಾಗಿಲ್ಲ, ನಾನು ಬರ್ತೇನೆ, ಶುಶ್ರೂಷೆ ಮಾಡುವ ಅಂತೇಳಿ ಕರ್ಕೊಂಡು ಬಂದೆ. ಬೈಕಲ್ಲಿ ಬಂದು ಅವರು ಟ್ರೀಟ್ಮೆಂಟೆಲ್ಲ ಮಾಡಿದರು, 3 ಇಂಜೆಕ್ಷನ್ ಮಾಡಿದರು, ಬಾಕಿ ಎಲ್ಲ ಟ್ರೀಟ್ಮೆಂಟ್ ಮಾಡಿ ನಿನ್ನೆ ಹೋದರು. ಹಾಗೆ ಇವತ್ತು ಬರಲಿಕ್ಕೆ ಅಂತೇಳಿ ಫೋನ್ ಮಾಡುವಾಗ ಅವರು ಏನೋ ಕರ್ತವ್ಯ ನಿಮಿತ್ತ ಮಡಿಕೇರಿಗೆ ಹೋಗಿದ್ದರು. ಹಾಗೆ ಇವತ್ತು ಬರಲಿಕ್ಕೆ ಆಗೋದಿಲ್ಲ, ನೀವು ಸಹಾಯವಾಣಿಗೆ ಫೋನ್ ಮಾಡಿ ಅಂತ ಹೇಳಿದರು. ಹಾಗೆ ನಾನು ಸಹಾಯವಾಣಿ ಫೋನ್ ಮಾಡುವಾಗ ಅವರು ಅದನ್ನು ಕಾರ್ಯಪ್ರವೃತ್ತರಾಗಿ ಬಂದು ಇವತ್ತು ವಾಪಸ್ಸು ಚಿಕಿತ್ಸೆಯನ್ನು ಕೊಟ್ಟು ಬ್ಯಾಂಡೇಜ್ ಮಾಡಿ ಅದರ ಅಲ್ಲಿ ಆ ಗಾಯನೆಲ್ಲ ಸರಿಪಡಿಸಿ ಔಷಧೋಪಚಾರ ಮಾಡಿ ಈಗ ಕೊಡ್ತಾ ಇದ್ದಾರೆ ಅವರು.
ಆತ್ಮೀಯರೇ ನಮಸ್ಕಾರ. ಈ ಒಂದು ಪರಿಸರದಲ್ಲಿ ಇತ್ತೀಚಿನ ದಿನಗಳಲ್ಲಿ ವಾಹನದ ದಟ್ಟಣೆ ಕೂಡ ಅಧಿಕ ಆಗಿರುವ ಕಾರಣದಿಂದ ಬೀಡು ಬಿಟ್ಟ ದನಗಳು ಯಾಕೆ ಬಿಡ್ತಾರೋ ಏನು ಅಂತ ಗೊತ್ತಿಲ್ಲ, ಬೀಡು ಬಿಟ್ಟ ದನಗಳ ಒಂದು ಹಾವಳಿ ಹೆಚ್ಚಿದೆ. ಈ ಕಾರಣದಿಂದಾಗಿ ರಾತ್ರಿಯ ಸಮಯ ಬರೋ ವಾಹನದವರನ್ನು ಕೂಡ ದೂರುವಂಥ ಪರಿಸ್ಥಿತಿ ಇರಲಿಲ್ಲ. ಯಾಕೆಂತ ಹೇಳಿದರೆ ಅದರ ಒಂದು ಬರುವಂಥ ಇದು ರಾಷ್ಟ್ರೀಯ ಹೆದ್ದಾರಿ ಆದ ಕಾರಣ ಬರುವಂಥ ಸಮಯದಲ್ಲಿ ವಾಹನಗಳು ಅತ್ಯಂತ ವೇಗವಾಗಿದ್ದು ಅದನ್ನು ಕಂಟ್ರೋಲಿಗೆ ತರುವುದು ಸಹ ಕೂಡ ಅಸಾಧ್ಯ. ಆ ಸಮಯದಲ್ಲಿ ಇಂಥ ಗೋವುಗಳು ಅಡ್ಡದಿಡ್ಡಿ ಚಲಿಸುವ ಸಂದರ್ಭ ಈ ರೀತಿ ಅಪಘಾತವು ಆಗ್ತಾ ಇರ್ತದೆ. ಈ ಅಪಘಾತ ಆದ ಸಂದರ್ಭದಲ್ಲಿ ಈ ಒಂದು ಅಪಘಾತ ಆದ ಒಂದು ಹಸುಗೆ ಯಾವತ್ತೂ ನಮ್ಮ ಒಂದು ವಿಷ್ಣು ಆಟೋ ವರ್ಕ್ಸ್ನ ಮಾಲಕರಾದಂಥ ಶ್ರೀಯುತ ಗಣೇಶ್ ಅವರು ಅದಕ್ಕೆ ಯಾವತ್ತೂ ಬೇಕಾದ ನೀರು, ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಅದರ ಒಂದು ಆಹಾರದ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಇಲ್ಲೇ ಮಲಗುತ್ತಿತ್ತದು. ಆದರೆ ನಿನ್ನೆ ಅಥವಾ ಮೊನ್ನೆ ಬೆಳಿಗ್ಗೆ ಏನಾಯಿತು ಗೊತ್ತಿಲ್ಲ, ಒಂದು ಯಾವುದೋ ಒಂದು ಅಪರಿಚಿತ ವಾಹನ ಅದಕ್ಕೆ ಡಿಕ್ಕಿಯಾಗಿ ತೆರಳಿತ್ತು. ಆ ಸಂದರ್ಭದಲ್ಲಿ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಆದಂಥ ಧರ್ಮಣ್ಣ ಇವರು ಹೋಗ್ತಾ ಇರುವ ಸಂದರ್ಭ ಅದಕ್ಕೆ ಕಂಡು ಅದಕ್ಕೆ ಕೊಡಗು Sampaje ಯ ಒಂದು ಪಶುವೈದ್ಯಾಧಿಕಾರಿಗೆ ತಿಳಿಸಿದ ಸಂದರ್ಭದಲ್ಲಿ ಅವ್ರಿಗೂ ಬಂದು ಅದಕ್ಕೆ ಬೇಕಾದ ಪ್ರಥಮ ಚಿಕಿತ್ಸೆಯನ್ನು ಕೊಟ್ಟು ಬೇಕಾದ ಅದಕ್ಕೆ ಶುಶ್ರೂಷೆಯನ್ನು ಮಾಡಿ ತೆರಳಿದರು. ಆದರೆ ಇವತ್ತು ಬೆಳಿಗ್ಗೆ ಬಂದ ಸಂದರ್ಭದಲ್ಲಿ ಕೂಡ ಆ ಹಸು ಮತ್ತು ಹಾಗೆ ಇತ್ತು, ಚೇತರಿಸಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇತ್ತಿಲ್ಲ. ಆಗ ಧರ್ಮಣ್ಣನಿಗೆ ಮಡಿಕೇರಿ ವೈದ್ಯಾಧಿಕಾರಿ ಹೇಳಿದರು, ಇಂಥ ಒಂದು ಟೋಲ್ ಫ್ರೀ ನಂಬರ್ ಇದೆ, ಅದಕ್ಕೆ ನೀವು ಕಾಲ್ ಮಾಡಿ ತಿಳಿಸಿದರೆ ಅವರು ವಾಹನ ಸಮೇತವಾಗಿ ಬಂದು ಅದಕ್ಕೆ ಶುಶ್ರೂಷೆಯನ್ನು ಮಾಡ್ತಾರೆ ಅಂತ ಹೇಳಿದರು. ಆ ಹೇಳಿದ ಪ್ರಕಾರವಾಗಿ ಇವತ್ತು ಬೆಳಿಗ್ಗೆ ಫೋನ್ ಮಾಡಿದ್ದಾರೆ. ಅದಕ್ಕೆ ತಕ್ಕುದಾದಂಥ ನಮಗೊಂದು ಪ್ರತಿಫಲವೂ ಕೂಡ ಸಿಕ್ಕಿದೆ. ವಾಹನ ಸಮೇತರಾಗಿ ಸಿಬ್ಬಂದಿಗಳು ಬಂದು, ವೈದ್ಯಾಧಿಕಾರಿಗಳು ಕೂಡ ಬಂದಿದ್ದರು. ಇವತ್ತು ಆ ಬಂದ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂಥ ಶುಶ್ರೂಷೆ, ಅಂದರೆ ಅದರ ಕೊಂಬು ತುಂಡಾಗಿತ್ತು, ಅದಕ್ಕೂ ಬೇಕಾದ ಚಿಕಿತ್ಸೆ ಮತ್ತು ಅದಕ್ಕೆ ಆದಂಥ ಗಾಯಕ್ಕೆ ಬೇಕಾದ ಚಿಕಿತ್ಸೆಯನ್ನು ಕೊಟ್ಟಿರ್ತಾರೆ. ದಯವಿಟ್ಟು ನಾವು ಹೇಳ್ತಿರೋದಿಷ್ಟೇ, ಗೋವು ಅಂತ ಹೇಳಿದರೆ ಒಂದು ದೇವರ ಸಮಾನ. ದಯವಿಟ್ಟು ಬೇಕಾಬಿಟ್ಟಿ ಬಿಡದೆ ಅದನ್ನು ಒಂದು ನ್ಯಾಯಯುತ ರೀತಿಯಲ್ಲಿ ಒಂದು ಸಾಕಬೇಕು ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಆ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.